ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ನಾವು ಈ ವಿಡಿಯೋದಲ್ಲಿ ಯಾರೆಲ್ಲ T E T, P S T R, G P S T R, H S T R ಪರೀಕ್ಷೆಗಳಿಗೆ ತಯಾರಿಯನ್ನು ತಯಾರಿಯನ್ನು ಮಾಡ್ತಾ ಇದ್ದೀರಾ, ಅವರಿಗೆ ಈ ದಿನ ನಾವು ಬೇಸಿಗೆ ರಜೆ ಅಂತ ಇರುತ್ತಲ್ಲ ಅರವತ್ತು ದಿನಗಳು, ಅಂದರೆ ಯಾರೆಲ್ಲ ಜಾಬ್ ಮಾಡ್ತಾಯಿದ್ದೀರಾ, ಯಾರೆಲ್ಲ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀರಲ್ಲ, ಅವರಿಗಾಗಿ ಈ ವಿಡಿಯೋ. ಅರವತ್ತು ದಿನಗಳ ಕಾಲ ನಮಗೆ ಬೇಸಿಗೆ ರಜೆ ಸಿಗುತ್ತದೆ. ಆ ಸಮಯವನ್ನು ನಾವು ಯಾವ ರೀತಿ ಉಪಯೋಗಿಸ್ ಉಪಯೋಗಿಸ್ಕೊಳ್ಬೇಕು, ನಮ್ಮ ತಯಾರಿ ಯಾವ ರೀತಿಯಾಗಿರ್ಬೇಕು ಎಕ್ಸಾಮ್ಗೆ, ಆ ಅರವತ್ತು ದಿನಗಳು ನಮ್ಮ ಜೀವನದಲ್ಲಿ ಮಹತ್ವದ ಬದಲಾವಣೆಯನ್ನು ತರಬೇಕು ಅಂದರೆ ಯಾವ ರೀತಿ ನಾವು ಒಂದು ಟೈಮ್ ಟೇಬಲನ್ನು ಹಾಕ್ಕೋಬೇಕು ಅನ್ನೋದನ್ನು ಒಂದು ಸಣ್ಣದೊಂದು ಟೈಮ್ ಟೇಬಲ್ ಮಾಡೀನಿ. ನಿಮ್ಗೆ ಆ ಟೈಮ್ ಟೇಬಲನ್ನು ತೋರಿಸ್ತೀನಿ. ಮತ್ತು ಅರವತ್ತು ದಿನಗಳ ಕಾಲ ನೀವು ಯಾವ ರೀತಿ ಓದಬೇಕು ಅನ್ನೋದನ್ನು ಈ ವಿಡಿಯೋದೊಳಗೆ ನೋಡೋಮ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಏಕಿಂತ ಮುಂಚೆ ಒಂದು ನುಡಿಮುತ್ತನ್ನು ನೋಡೋಣ. ಈ ನುಡಿಮುತ್ತು ಏನು ಹೇಳ್ತದಪ್ಪ ಅಂದ್ರೆ, ಸಮಯಕ್ಕೆ ಯಾವ ರೀತಿ ಮಹತ್ವ ಕೊಡಬೇಕು ನಾವು ಅಂಥೇಳಿ ತೋರಿಸ್ಕೊಡ್ತದೆ. ನೋಡಿರಿ, ಸಮಯವನ್ನು ಒಮ್ಮೆ ಕೇಳಿದೆ, ಮತ್ತೆ ಬರುವೆಯಾ ಎಂದು ಸಮಯ ಹೇಳಿತು, ನಿನ್ನವರೇ ನಿನ್ನ ಜೊತೆ ಬರುವುದಿಲ್ಲ, ನಾನು ಹೇಗೆ ಬರಲಿ ಎಂದು. ನೋಡಿರಿ, ಸಮಯ ಎಷ್ಟು ಮಹತ್ವ ಅದ ಅಂಥೇಳಿ ನುಡಿಮುತ್ತಿನ ಮೂಲಕ ನಿಮ್ಗೆ ತಿಳಿದದಂತ ಅನ್ಕೋತೀನಿ ನಾನು. ಅದಕ್ಕೆ ಯಾರೂ ಟೈಮ್ ವೇಸ್ಟ್ ಮಾಡಲಾರ್ದೆ ಅರವತ್ತು ದಿನ ಏನು ಮಾಡಿರಿ, ಚಂದಗೆ ಓದೋಕೆ ಪ್ರಯತ್ನ ಪಡಿರಿ. ಯಾರೆಲ್ಲ ಇನ್ನೂ ನೋಟ್ಸ್ ಮಾಡಿಲ್ಲ, ಒಂದು ಸ್ವಲ್ಪ ನೋಟ್ಸ್ ಮಾಡೋಕೆ ಪ್ರಯತ್ನ ಪಡಿರಿ. ಮತ್ತು ಇನ್ನೂ ಯಾರೆಲ್ಲ ಎಷ್ಟು ಸಿಲೆಬಸ್ ಒಳಗೆ ಎಷ್ಟು ಟಾಪಿಕ್ ಇನ್ನೂ ಕವರ್ ಆಗಿಲ್ಲ, ಚಂದಗೆ ರಾತ್ರಿ ಬೆಳತನ ಕೂತು ಚಂದಗೆ ಓದ್ರಿ. ಈ ಸಮಯ ಮತ್ತೆ ಬರೋಂಗಿಲ್ಲ. ಅದಕ್ಕೆ ಸಮಯ ನಮಗಾಗಿ ಕಾಯುವುದಿಲ್ಲ, ನಾವು ಸಮಯಕ್ಕಾಗಿ ಕಾಯ್ಬೇಕು. ಅದಕ್ಕೆ ಸಮಯವನ್ನು ವೇಸ್ಟ್ ಮಾಡದೆ ಚಂದಾಗಿ ಓದ್ರಿ. ನೋಡಿರಿ, ಮತ್ತು G P S T R ಒಳಗೆ ಪೋಸ್ಟ್ ಕಡಿಮೆ ಅದಾವು ಅದು ಅದು ಅಂಥೇಳಿ ವಿಡಿಯೋಸ್ ನೋಡಿ ತಲೆ ಕೆಡಿಸ್ಕೋಬ್ಯಾಡ್ರಿ. ನೋಡಿರಿ, ನಮಗೆ ಬೇಕಾಗಿರೋದು ಎಷ್ಟು ಪೋಸ್ಟಪ್ಪ ನೋಡಿರಿ, ಒಂದು ಪೋಸ್ಟ್ ನಮಗಿದ್ರೆ ಸಾಕು. ಎಲ್ಲ ಕಡಿಮೆ ಇದ್ದಿದ್ದು ಪೋಸ್ಟ್ ತೊಗೊಂಡು ಏನು ಮಾಡೋದು ನಾವು, ಸಾಕು ನಮಗೆ ಒಂದು ಪೋಸ್ಟ್ ಸಿಕ್ಕರೆ ಸಾಕು. ಅದನ್ನು ತಲೆಯಾಗ ಇಟ್ಕೊಂಡು ಏನು ಮಾಡಿರಿ, ಚಂದಾಗಿ ಓದೋಕೆ ಪ್ರಯತ್ನ ಪಡಿರಿ. ಇಲ್ಲಿ ನೋಡಮ್ಮ ಯಾವ ರೀತಿ ಓದ್ಬೇಕಂಥೇಳಿ ಈಗ ಮುಂದೆ ನೋಡೋಣ. ನೋಡ್ರಿ, ಇಲ್ಲಿ ರಜೆ ಅವಧಿ ರಜೆ ಅವಧಿ ಒಳಗೆ ನಾವು ಈ ಅರವತ್ತು ದಿನಗಳನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕಂತ ಹೇಳಿ ನೋಡಮ್ಮ. ಏಪ್ರಿಲ್ ಮತ್ತು ಮೇ ತಿಂಗಳು ಅಂದ್ರೆ ಅರವತ್ತೊಂದು ದಿನಗಳಾಗ್ತವು. ನಾ ಇಲ್ಲಿ ಸುಮ್ಮ ಜಸ್ಟ್ ಅರವತ್ತು ದಿನಗಳಂತ ತೊಗೊಂಡೀನಿ ಹೆಚ್ಚು ಕಡಿಮೆ. ಈ ಅರವತ್ತು ದಿನದಲ್ಲಿ ನಾವು ಏನು ಮಾಡ್ಬೇಕು ಏನು ಮಾಡ್ಬೋದಂದ್ರೆ, ಒಂದು ಯಾವ್ದಾರ ಮನಸ್ಸು ಕೊಟ್ಟು ನಾವು ಚೆಂದಾಗಿ ಅಷ್ಟು ಅರವತ್ತು ದಿನಗಳ ಪೂರ್ತಿ ಸಮಯವನ್ನು ನಾವು ಯೂಸ್ ಮಾಡ್ಕೊಂಡು ಓದ್ದೇವಪ್ಪ ಅಂದ್ರೆ ಒಂದು ಯಾವ್ದಾರ ಎಕ್ಸಾಮ್ ಪಾಸ್ ಮಾಡ್ಬೋದು. ಅದಕ್ಕೆ ಈ ವಿಡಿಯೋ ಮಾಡಾಕತ್ತೀನಿ ನಾನು, ನಿಮಗೊಂದು ಸ್ವಲ್ಪ ಯೂಸ್ ಆಗಲಿ ಅಂಥೇಳಿ.
ನೋಡಿರಿ, ಇಲ್ಲಿ ಅರವತ್ತು ದಿನಗಳಲ್ಲಿ ನಾನೇನು ಮಾಡಬೇಕು ಅಂಥೇಳಿ ಒಂದು ನಿಮ್ಮ ಮನಸ್ಸೊಳಗೆ ಏನು ಮಾಡಿರಿ, ಒಂದು ಪ್ರಶ್ನೆಯನ್ನು ಹಾಕೋರಿ ಒಂದು ಪ್ರಶ್ನೆಯನ್ನು ಹಾಕೋರಿ. ಮತ್ತು ನೀವು ಯಾವ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿರ್ತೀರಲ್ಲ, ಆ ಎಕ್ಸಾಮನ್ನು ನೀವು ತಲೆ ತಲೆಯಾಗ ಇಟ್ಕೊಂಡು ಕಣ್ಣು ಮುಂದೆ ತೊಗೊಂಬರ್ರಿ. ಓದುವಾಗ ನಾ ಈ ಎಕ್ಸಾಮನ್ನು ಪಾಸ್ ಮಾಡ್ಬೇಕಂತ ಮಾಡೀನಿ, ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡ್ಬೇಕಂತ ಹೇಳಿ. ಹಾಂ, ಇಲ್ಲಿ ನೋಡಿರಿ, ನಿಮ್ಮ ವಿಷಯವಾದ ನಿಮ್ಮ ವಿಷಯ ಆಪ್ಷನಲ್ ಯಾವುದಿರುತ್ತಲ್ಲ, ಸಮಾಜ ವಿಜ್ಞಾನ ಇದ್ರೆ ಸಮಾಜ ವಿಜ್ಞಾನ, ಗಣಿತ ಇದ್ರೆ ಗಣಿತ, ವಿಜ್ಞಾನ ಇದ್ರೆ ವಿಜ್ಞಾನ, ಇಂಗ್ಲೀಷ್ ಇದ್ದರೆ ಇಂಗ್ಲೀಷ, ಕನ್ನಡ ಇದ್ರೆ ಕನ್ನಡ, ಹಿಂದಿ ಇದ್ದರೆ ಹಿಂದಿ. ನಿಮ್ದು ಯಾವ ಸಬ್ಜೆಕ್ಟ್ ಇರುತ್ತಲ್ಲ ಅದನ್ನು ಏನು ಮಾಡ್ಬೇಕು ನೀವು ಮೊದಲು ಚಂದಾಗ ಓದ್ಬೇಕು. ಆಪ್ಷನಲ್ ಇರುತ್ತಲ್ಲ, ವಿವರಣಾತ್ಮಕ ಉತ್ತರಗಳನ್ನು ಬರೆಯೋದಿರ್ತದೆ. ಮತ್ತು ಟಿ ಇ ಟಿ ಒಳಗೆ ಹೇಳಿಕೆ ರೂಪದೊಳಗೆ ಕ್ವಶನ್ಸ್ ಭಾಳ ಬರಾಕತ್ತವು. ಅದಕ್ಕೆ ನಾವೇನು ಮಾಡಬೇಕು, ಪೂರ್ತಿಯಾಗಿ ಡೀಪಾಗಿ ಓದಬೇಕು. ಮೊದಲು ಏನು ಮಾಡಿರಿ, ನಿಮ್ಮ ವಿಷಯವಾದ ಆಪ್ಷನಲ್ ಸಬ್ಜೆಕ್ಟನ್ನು ಏನು ಮಾಡಿರಿ, ಚಂದಾಗ ಓದ್ರಿ. ಒಂದು ಸಲ ಓದಿ ಒಂದು ಸಲ ಪ್ರಾಕ್ಟೀಸ್ ಮಾಡಿರಿ. ಈ ಅರವತ್ತು ದಿನಗಳಲ್ಲಿ ನಾವು ಮಾಡೋದೇನಪ್ಪ ಅಂದ್ರೆ, ಫಸ್ಟ್ ನಮ್ಮ ನಮ್ಮ ವಿಷಯವನ್ನು ನಾವು ಚೆನ್ನಾಗಿ ಅರಿತುಕೊಂಡು ಅದ್ರ ಮೇಲೆ ನೋಟ್ಸನ್ನು ಮಾಡೋಕ್ಕಾದ್ರೆ ಮಾಡಿರಿ. ಟೈಮ್ ಇದ್ದರೆ, ಟೈಮ್ ಕಡಿಮೆ ಇದ್ದರೆ ಜಸ್ಟ್ ಓದಿ ಬುಕ್ಕಲ್ಲಿ ಏನು ಮಾಡಿರಿ, ಟಿಕ್ ಮಾಡಿರಿ. ಮತ್ತೇನಪ್ಪ ಅಂದ್ರೆ, ಒಬ್ಬರು ಪ್ರಶ್ನೆ ಮಾಡ್ಯಾರ, ಆರನೇ ತರಗತಿ ಅಂದೊಳಗೆ ಮತ್ತು ಸಿಲೆಬಸ್ ರೀ ಏಯ್ತ್ ಒಳಗೆ ಸಿಲೆಬಸ್ ಸೇಮ್ ಅದ, ಹೆಂಗೆ ನೋಟ್ಸ್ ಮಾಡೋದು ಅಂಥೇಳಿ. ಹೆಂಗೆ ಮಾಡೋದು ಗೊತ್ತು? ಆರನೇ ತರಗತಿ ಒಳಗೆ ಸ್ವಲ್ಪ ಮಾಹಿತಿಯನ್ನು ಕೊಟ್ಟಿರ್ತಾರೆ, ಎಂಟನೇ ತರಗತಿ ಒಳಗೆ ಅದೇ ಲೆಸನ್ದು ಇನ್ನೂ ಹೆಚ್ಚು ಮಾಹಿತಿಯನ್ನು ಕೊಟ್ಟಿರ್ತಾರಲ್ಲ, ಅದು ಹೆಚ್ಚು ಕೊಟ್ಟ ಮಾಹಿತಿ ಅಷ್ಟೇ ನೀವು ನೋಟ್ಸ್ ಮಾಡಿರಿ. ಈ ಸದ್ ನೋಡಿರಿ, ಆರನೇ ತರಗತಿ ಒಳಗೆ ಆಧಾರಗಳು ಅದಂತ ತಿಳಿರಿ, ಮತ್ತು ಎಂಟನೇ ತರಗತಿ ಮತ್ತೆ ಆಧಾರಗಳು ಅಂಥೇಳಿ ಪಾಠ ಅದ ಇತಿಹಾಸದೊಳಗೆ. ಏನು ಮಾಡಿರಿ, ಆರನೇ ತರಗತಿ ಒಳಗೆ ಒಂದು ಸ್ವಲ್ಪ ಕೊಟ್ಟಿರ್ತಾರೆ ಅದ್ರ ಬಗ್ಗೆ ಮಾಹಿತಿ, ಎಂಟನೇ ತರಗತಿ ಒಳಗೆ ಅತಿ ಹೆಚ್ಚು ಮಾಹಿತಿ ಆಧಾರಗಳ ಮೇಲೆ ಇರುತ್ತೆ. ಅದನ್ನೇನು ಮಾಡಿರಿ, ಹೆಚ್ಚಿದ್ದಿದ್ದು ಒಂದು ಸ್ವಲ್ಪ ನೋಟ್ಸ್ ಮಾಡ್ಕೋತ ಹೋಗ್ರಿ. ಇದು ಆಪ್ಷನಲ್ ವಿಷಯವನ್ನು ಫಸ್ಟ್ ಓದೋದಾತು. ಮತ್ತೊಂದು ಸಣ್ಣದೊಂದು ಸುಮ್ ನಿಮಗಾಗಿ ಒಂದು ಸಣ್ಣ ಟೈಮ್ ಟೇಬಲ್ ಮಾಡೀನಿ ಇಲ್ಲಿ. ಅರವತ್ತು ದಿನಗಳಲ್ಲಿ ನೀವು ಸಮಯವನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂಥೇಳಿ. ಮುಂಜಾನೆ ಅಂದ್ರೆ ಮಾರ್ನಿಂಗ್ ಐದರಿಂದ ರಾತ್ರಿ ಹತ್ತರ ತನಕ ಈ ಸಮಯವನ್ನು ನಿಮ್ಮನ್ನು ಸಾಧನೆಯತ್ತ ತೆಗೆದುಕೊಂಡು ಹೋಗೋಕೆ ಹೋಗುವ ದಿನಗಳಾಗ್ಯಾವು ಅಂತ ನೀವು ಮನಸ್ಸೊಳಗೆ ಇಟ್ಕೋರಿ. ನೋಡಿರಿ, ದಿನಕ್ಕೆ ಐದು ಏ ಐದರಿಂದ ರಾತ್ರಿ ಹತ್ತರ ತನಕ, ಹತ್ತನವರೆಗೆ ಏನು ಮಾಡಬೇಕು, ಕನಿಷ್ಠ ಎಂಟು ಗಂಟೆಗಳ ಕಾಲ ಓದಲು ಪ್ರಯತ್ನಿಸ್ಬೇಕು ನಾವು. ನೋಡಿರಿ, ಕನಿಷ್ಠ ಪಕ್ಷ ಎಂಟು ಗಂಟೆಗಳ ಕಾಲ ಓದೋಕೆ ಪ್ರಯತ್ನ ಪಡ್ರಿ. ಹ್ಞೂ ನೋಡಿರಿ, ಎಂಟು ಗಂಟೆಗಳ ಕಾಲ ವಿಭಜನೆ ಅಂದರೆ ಯಾ ಯಾವ ಸಮಯದೊಳಗೆ ಏನು ಓದಬೇಕು ಅಂಥೇಳಿ ನಿಮಗೆ ಇಲ್ಲಿ ಹೇಳ್ತೀನಿ ನಾನು. ನೋಡಿರಿ, ಎಂಟು ಗಂಟೆಗಳ ವಿಭಜನೆ ಅಂದರೆ ಸಮಾಜ ವಿಜ್ಞಾನಕ್ಕೆ ಮೂರು ಗಂಟೆ ಕೊಡಿರಿ. ಸಮಾಜ ವಿಜ್ಞಾನ ಅಂದ್ರೆ ನಿಮ್ದು ಯಾವ್ದು ಆಪ್ಷ ಆಪ್ಷನಲ್ ಸಬ್ಜೆಕ್ಟ್ ಯಾವ್ದು ಯಾವುದಿರುತ್ತಲ್ಲ ಅಲ್ಲಿ ಅದನ್ನು ಮಾಡ್ಕೋರಿ. ವಿಜ್ಞಾನ ಇದ್ರೆ ವಿಜ್ಞಾನ, ಗಣಿತ ಇದ್ರೆ ಗಣಿತ, ಇಂಗ್ಲೀಷ, ಕನ್ನಡ ಇವೆಲ್ಲ ಮಾಡ್ಕೋರಿ ನೀವು. ಹಿಂದಿ.
ಸಮಾಜ ವಿಜ್ಞಾನಕ್ಕೆ ಏನು ಮಾಡಿರಿ, ಮೂರು ಗಂಟೆಗಳ ಕಾಲ ಅವಕಾಶ ಕೊಡಿರಿ. ಒಂದು ದಿನದೊಳಗೆ ಮೂರು ಗಂಟೆಗಳೊಳಗೆ ಏನು ಮಾಡಿರಪ್ಪ ಅಂದ್ರೆ ಅದ್ರೊಳಗೂ ಎರಡು ತಾಸು ಓದ್ರಿ ಇತಿಹಾಸ ಚಂದಾಗ. ಇವೆರಡೇ ತಾಸು ಭಾಳ ಆಗ್ಬಿಡ್ತದೆ ಒಬ್ರೊಬ್ರಿಗೆ, ಓದೋಕ್ಕೆ ಮನ್ಸು ಬರ್ತಿರಲ್ಲ. ಬುಕ್ ತೊಗೊಳ್ಳೋಣ ನಿದ್ದೆ ಬರೋದು, ಇಲ್ಲಿಕಪ್ಪ ಅಂದ್ರೆ ಪೋಸ್ಟ್ ಸ್ವಲ್ಪ ಅದು ಹೆಂಗೆ ಮಾಡೋದು, ಓದಿ ಏನು ಮಾಡೋದು, ನಮ್ದೇನು ಆಗುತ್ತಾ ಅಂಥೇಳಿ ಇದೊಂದು ತಲೆಯಾಗ ಇಟ್ಕೊಳ್ಳೋದು. ಹಾಗೇನು ಮಾಡೋಕೆ ಹೋಗ್ಬೇಡ್ರಿ. ಮನಸ್ಸು ಕೊಟ್ಟು ಚಂದಾಗ ಓದ್ರಿ, ನಿಮ್ಗೆ ನಾಲೆಜು ಬರುತ್ತೆ, ನೀವು ಎಕ್ಸಾಮ್ನು ಪಾಸ್ ಆಗ್ತೀರಿ. ನೋಡಿರಿ, ಸಮಾಜ ವಿಜ್ಞಾನಕ್ಕೆ ಮೂರು ಗಂಟೆಗಳ ಅವಕಾಶ ಕೊಡಿರಿ. ಮತ್ತು ಇಂಗ್ಲೀಷಕ್ಕೆ ಒಂದು ಗಂಟೆ ಕೊಡಿರಿ. ಯಾಕಪ್ಪ ಅಂದ್ರೆ ಇಂಗ್ಲೀಷ್ ಗ್ರಾಮರ್ ಟಿ ಇ ಟಿಗೂ ಬರುತ್ತೆ, ಎಲ್ಲ ಎಕ್ಸಾಮ್ ಒಳಗೂ ಇಂಗ್ಲೀಷ್ ಇದ್ದೇ ಇರುತ್ತೆ. ಇಂಗ್ಲೀಷ್ ಗ್ರಾಮರ್ಗೆ ಒಂದು ಯಾವ್ದಾರ ಆಥರ್ ಬುಕ್ ತೊಗೋರಿ. ಇಲ್ಲಿಕಪ್ಪ ಅಂದ್ರೆ ಗೋರ್ಮೆಂಟ್ ಬುಕ್ಸ್ ತೊಗೊಂಡು ಹಿಂದ್ಗಡೆ ಎಲ್ಲ ಗ್ರಾ ಗ್ರಾಮರ್ ಪಾರ್ಟ್ ಎಲ್ಲ ಇರುತ್ತೆ ಅದ್ರೊಳಗೆ. ಚಂದಾಗ ಒಂದು ಸಲ ಓದಿ ನಿಮಗೆ ಬರ್ಲಾರ್ದ ಒಂದು ಒಂದು ಕಡೆ ನೋಟ್ಸ್ ಮಾಡಿಬಿಡ್ರಿ. ಎಷ್ಟಾಯ್ತು? ಇಂಗ್ಲೀಷಕ್ಕೆ ಒಂದು ಗಂಟೆ ಕೊಟ್ರಿ, ಕನ್ನಡಕ್ಕೆ ಒಂದು ತಾಸು ಕೊಡಿರಿ. ಕನ್ನಡ ಗ್ರಾಮರ್ ಚಂದಾಗ ಓದ್ಕೊಳ್ಳೋದು, ಕನ್ನಡ ಗ್ರಾಮರ್ ಓದೋದು. ಮತ್ತು ಹಳೆ ಪ್ರಶ್ನೆ ಪತ್ರಿಕೆಯನ್ನು ತೊಗೊಂಡು ಅಲ್ಲಿ ಕೊಟ್ಟಿರುವಂಥ ಭಾವಾರ್ಥ ಒಳಗಿನ ಕ್ವಶನ್ಗಳನ್ನು ಕೇಳಿರ್ತಾರೆ ನೋಡಿ ಪ್ಯಾಸೇಜ್ ಒಳಗಿಂದ, ಒಂದು ಸ್ವಲ್ಪ ಬಿಡಿಸ್ರಿ, ಒಂದು ಎರಡು ಸಲ. ಭಾಳ ಬಿಡ್ಸೋಕೆ ಹೋಗ್ಬೇಡ್ರಿ, ಅಷ್ಟೇ ಒಂದು ಎರಡು ಸಲ ಬಿಡಿಸ್ರಿ, ಅಂದ್ರೆ ನಿಮಗೆ ಪರ್ಫೆಕ್ಟ್ ಆಗುತ್ತೆ ಎಕ್ಸಾಮ್ ಒಳಗೆ ಬಂದಮೇಲೆ. ನೆಕ್ಸ್ಟ್ ಮನೋವಿಜ್ಞಾನ, ಸೈಕಾಲಜಿ ನೋಡಿರಿ. ಸೈಕಾಲಜಿ ಭಾಳ ಇಂಪಾರ್ಟೆಂಟ್ ಅದ. ಯಾರು ಭಾಳ ಓದೋದೇ ಇಲ್ಲ. ಅದೇನು ಸೈಕಾಲಜಿ ಪ್ರಶ್ನೆ ಬಂದಿದ್ದು ಮ ವರ್ಷ ವರ್ಷ ರಿಪೀಟ್ ಆಗೋದೇ ಇಲ್ಲ, ಬೇರೆ ಬೇರೆಯೇ ಬರ್ತವೆ ಕ್ವಶನ್ನ, ಬೇರೆ ಬೇರೆಯೇ ಇರ್ತವೆ, ಆನ್ಸರೇ ತಿಳಿಯಂಗಿಲ್ಲ ಅಂತೇಳಿ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡ್ರಿ. ಸೈಕಾಲಜಿ ಭಾಳ important G G P S T R ಒಳಗೆ. ಯಾಕಂದ್ರೆ ಅರವತ್ತು ಮಾರ್ಕ್ಸಿಗೆ ಏನಿರುತ್ತೆ, ಸೈಕಾಲಜಿ ಪ್ರಶ್ನೆನೇ ಇರ್ತಾವೆ. ಅದ್ರೊಳಗೆ ಹೆಚ್ಚು ಅಂಕ ಗಳಿಸಿದ್ರಪ್ಪ ಅಂದ್ರೆ ನಿಮಗೆ ಭಾಳ ಚಲೋ ಆಗುತ್ತೆ. ಅದಕ್ಕೆ ಏನು ಮಾಡಿರಿ, ಸೈಕಾಲಜಿಗೆ ಒಂದು ಒಂದು ಒಳ್ಳೆ ಆಥರ್ ಬುಕ್ ಅಂತ ತೊಗೊಂಡು ನೀವೇನು ಮಾಡಿರಿ, ದಿನಕ್ಕೆ ಒಂದು ತಾಸು ಓದಿರಿ. ಅಂದ್ರೆ ಅಂದ ಒಂದು ನಲ್ವತ್ತು ನಿಮಿಷ ಓದಿದ್ರಪ್ಪ ಅಂದ್ರೆ ಒಂದು ಇಪ್ಪತ್ತು ನಿಮಿಷ ಓಲ್ಡ್ ಕ್ವಶನ್ ಪೇಪರನ್ನ ಬಿಡಿಸ್ಬಿಡ್ರಿ, ಅದ್ರ ಮ್ಯಾಲೆ ಪರ್ಫೆಕ್ಟ್ ಆತ್ರಿ ನೀವು. ಮತ್ತು ನೆಕ್ಸ್ಟ್ ಜಿ ಕೆ, ಜಿ ಕೆಗೆ ಎರಡು ತಾಸು ಕೊಡಿರಿ. ಯಾಕಂದ್ರೆ ಜಿ ಕೆ ಒಳಗೆ G P S T R ಪರೀಕ್ಷೆ ಒಳಗೆ ಒಂದನೇ ಪೇಪರ್ ಒಳಗೆ ಅದ್ರೊಳಗೆ ಮೆಂಟಲ್ ಎಬಿಲಿಟಿ ಇರುತ್ತೆ, ಮತ್ತು ಏನಿರುತ್ತೆ ಕನ್ನಡ, ಇಂಗ್ಲೀಷ, ಮತ್ತು ಕಂಪ್ಯೂಟ್ರ್ ಇರುತ್ತೆ, ಮೌಲ್ಯ ಶಿಕ್ಷಣ ಇರುತ್ತೆ, ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಇರುತ್ತೆ. ಅದಕ್ಕೇನು ಮಾಡಿರಿ, ಎರಡು ತಾಸು ಕೊಡಿರಿ. ಅದ್ರೊಳಗೆ ಏನು ಮಾಡಿರಿ, ಮೆಂಟಲ್ ಎಬಿಲಿಟಿ ಬಿಡ್ಸಕ್ಕೆ ಒಂದು ಅರ್ಧ ತಾಸು ಇಡಿರಿ, ಮತ್ತು ನ್ಯೂಸ್ ಪೇಪರ್ ಓದಕ್ಕೆ ಒಂದು ಅರ್ಧ ತಾಸು, ಮ್ಯಾಗ್ಝಿನ್ ಮತ್ತು ನ್ಯೂಸ್ ಪೇಪರ್ ಓದಕ್ಕೆ ಒಂದು ಅರ್ಧ ತಾಸು ಇಡಿರಿ. ಮತ್ತು ಇದು ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ. ಕಂಪ್ಯೂಟ್ರಕ್ಕೆ ಏನು ಮಾಡಿರಿ, ಕಂಪ್ಯೂಟರ್ಗೆ ನೀವು ಒಂದು ಬುಕ್ಕರ್ ತೊಗೋರಿ, ಆಥರ್ ಬುಕ್. ಇಲ್ಲಿಕಪ್ಪ ಅಂದ್ರೆ ಯೂಟ್ಯೂಬ್ ಒಳಗೆ ಒಂದು ಸ್ವಲ್ಪ ವೀಡಿಯೋಸ್ ನೋಡಿ ಶಾರ್ಟ್ಕಟ್ ಒಳಗೆ ಒಂದು ಸ್ವಲ್ಪ ನೋಟ್ಸ್ ಮಾಡ್ಕೊಂಬಿಡ್ರಿ. ಯಾಕಂದ್ರೆ ಒಂದು ಐದಾರು ಮಾರ್ಕ್ಸಿಂದು, ಎಂಟು ಮಾರ್ಕ್ಸಿಂದು ಹಿಂಗೆಲ್ಲ ಕ್ವಶನ್ ಬರೋ ಚಾನ್ಸಸ್ ಇರ್ತವೆ. ಇದು ಎಲ್ಲ ಸಬ್ಜೆಕ್ಟ್ಗೆ ಆಯಿತು. ಆಲ್ಮೋಸ್ಟ್ ಇಷ್ಟು ಸಬ್ಜೆಕ್ಟಿಗೆ ಏನಾಗುತ್ತೆ, ಎಂಟು ಎಂಟು ತಾಸು ಆಗುತ್ತೆ. ಮತ್ತು ಇದಕ್ಕಿಂತ ಹೆಚ್ಚು ಓದೋರು ಓದ್ಬೋದು. ಮತ್ತು ಇದಕ್ಕಿಂತ ನಿಮಗೆ ಇಷ್ಟು ಆಗೋದಿಲ್ಲ ರೀ ಎಂಟು ತಾಸು ಅಂದ್ರೆ ಅಟ್ಲೀಸ್ಟ್ ಒಂದು ಆರು ತಾಸಾರು ಓದಕ್ಕೆ ಪ್ರಯತ್ನ ಪಡಿರಿ. ಓದೋದ್ರಿಂದನೇ ಎಕ್ಸಾಮ್ ಪಾಸ್ ಆಗುತ್ತೆ. ನಾ ಪಾಸ್ ಮಾಡ್ಬೇಕು ರೀ, ನನ್ನ ಕನಸದ್ರಿ, ನನಸು ಆಗೋದು ಹೆಂಗೆ ಅಂತಂದ್ರೆ ತನ್ನ ತಾನೇ ಆಗೋದಿಲ್ಲ ಅದು. ನಾವು ಅದಕ್ಕೆ ಸಮಯವನ್ನು ಕೊಡಬೇಕು ಮತ್ತು ಕಂಟಿನ್ಯೂ ಆಗಿ ನೀವೇನು ಮಾಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು. ಮತ್ತು ಅದೆಲ್ಲ ಮಾಡೋದ್ರಿಂದನೇ ನೀವು ಜೀವನದೊಳಗೆ ಸಾಧನೆ ಮಾಡೋಕೆ ಬರುತ್ತೆ. ಅದಕ್ಕೆ ಏನು ಮಾಡಿರಿ, ಒಂದು ಸ್ವಲ್ಪ ಸೂಟಿ ಒಳಗೆ ಅಲ್ಲಿ ಇಲ್ಲಿ ತಿರ್ಗಾಡೋದು ಬಿಟ್ಟು ರಜೆ ಒಳಗೆ ಚಂದಾಗ ನಿಮ್ಮ ಸಮಯವನ್ನು ನೀವು ಉಪಯೋಗ ಮಾಡಿಕೊಂಡು ಚಂದಾಗ ಎಕ್ಸಾಮ್ ಪಾಸ್ ಮಾಡೋಕೆ ಪ್ರಯತ್ನ ಪಡಿರಿ.
ನೋಡಿರಿ, ಇಷ್ಟು ಹೇಳಿ ನಾನಿಲ್ಲೇ ವಿಡಿಯೋನ ಏನು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಆಲ್ the best, ಚೆನ್ನಾಗಿ ಓದ್ರಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you.